ಪ್ರಕೃತಿಯ ರುದ್ರ ರಮಣೀಯ ಪರಿಸರವನ್ನು ತನ್ನ ಒಡಲೊಳಗೆ ಹುದುಗಿಸಿಕೊಂಡಿರುವ ಚಂದ್ರದ್ರೋಣ ಪರ್ವತ ಗಿರಿಶ್ರೇಣಿಯ ಮುಕುಟಪ್ರಾಯವಾದ ಚಿಕ್ಕಮಗಳೂರು ಜಿಲ್ಲೆಯ ದೇವಿರಮ್ಮನ ಬೆಟ್ಟದಲ್ಲಿ ನೆಲೆಸಿರುವ ಶ್ರೀ ದೇವಿರಮ್ಮನವರ ದೀಪೋತ್ಸವ ಕಾರ್ಯಕ್ರಮ ಅಕ್ಟೋಬರ್ ಹತ್ತೊಂಬತ್ತರಿಂದ ಇಪ್ಪತ್ಮೂರರವರೆಗೆ ನಡೆಯಲಿದೆ ಎಂದು ದೇವಸ್ಥಾನ ಸಮಿತಿ ಅಧ್ಯಕ್ಷರಾದ ಕುಲಶೇಖರ್ ಗೌಡ ತಿಳಿಸಿದರು.
ಏನು ಪ್ರತಿ ವರ್ಷದಂತೆಯೂ ಈ ವರ್ಷ ಕೂಡ ದೀಪಾವಳಿ ನಮ್ಮ ದೇವಿರಮ್ಮ ದೇವಾಲಯದ ದೀಪೋತ್ಸವದ ಕಾರ್ಯಕ್ರಮಕ್ಕೆ ಎಲ್ಲ ನಾವು ಆಗಾಗಲೇ ಈಗಾಗಲೇ ಎಲ್ಲ ಸಕಲ ಸಿದ್ಧತೆಗಳನ್ನು ಮಾಡ್ಕೊತಾ ಇದ್ದೀವಿ. ಏನು ಅಂದರೆ ಸ್ವಲ್ಪ ಬದಲಾವಣೆಗಳನ್ನು ಮಾಡ್ಕೊಂಡಿದ್ದೀವಿ ಈ ವರ್ಷ. ಪ್ರತಿ ವರ್ಷ ಏನಾಗ್ತಾಯಿತ್ತು, ಪ್ರತಿ ಒಂದು ದಿನ ಮಾತ್ರ ಬೆಟ್ಟ ಹತ್ತಕ್ಕಿತ್ತು. ಈ ವರ್ಷ ಹತ್ತೊಂಬತ್ತನೇ ತಾರೀಕು ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ನಾಲ್ಕು ಗಂಟೆ ತನಕ ಅವಕಾಶ ಇದೆ. ಮತ್ತು ಇಪ್ಪತ್ತನೇ ತಾರೀಕು ಬೆಳಗ್ಗೆ ಒಂದು ಎಂಟು ಗಂಟೆಯಿಂದ ಸಂಜೆ ಮೂರು ಗಂಟೆ ತನಕ ಅವಕಾಶ ಇದೆ. ಈ ಮಧ್ಯದಲ್ಲಿ ಏನು ರಾತ್ರಿ ಹತ್ತಬಾರ್ದು, ತುಂಬ ನೋಡಿ ಮಳೆ ಆಗ್ತಾಯಿದೆ ಗಿರಿ ಪ್ರದೇಶದಲ್ಲಿ, ಹಾಗಾಗಿ ಜಾರತ್ತೆ ಅಂಥೇಳಿ ನಾವು ಸ್ವಲ್ಪ ರಾತ್ರಿ ಹತ್ತೋದನ್ನು ಬೇಡ ಅಂಥೇಳಿ ಡಿಸೈಡ್ ಮಾಡಿದ್ದೀವಿ. ಈ ಭಕ್ತರ ಅನುಕೂಲಕ್ಕಾಗಿಯೇ ನಾವು ಈ ಸ ಈ ವರ್ಷ ಎರಡು ದಿನ ಬೆಟ್ಟ ಹತ್ತುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಮತ್ತು ದೀಪೋತ್ಸವ ಇಪ್ಪತ್ತನೇ ತಾರೀಕು ಸಂಜೆ ಏಳು ಗಂಟೆಗೆ ಪ್ರತಿ ವರ್ಷದಂತೆಯೂ ಈ ವರ್ಷವೂ ಕೂಡ ಸಂಜೆ ಏಳು ಗಂಟೆಗೆ ನರಕ ಚತುರ್ ಚತುರ್ದಶಿ ದಿನ ನೆರವೇರುತ್ತೆ. ಅದಾದಮೇಲೆ ನಮ್ಮ ದೇವಾಲಯದಲ್ಲಿ ಪ್ರತಿ ವರ್ಷ ಏನು ಇಪ್ಪತ್ತೊಂದನೇ ತಾರೀಕು ಉಡುಗೆ ಕಾರ್ಯಕ್ರಮ ಇತ್ತು, ಅದಿರುತ್ತೆ. ಮತ್ತು ಸಂಜೆ ಬೆಣ್ಣೆ ಬಟ್ಟೆ ಸುಡೋ ಕಾರ್ಯಕ್ರಮವೂ ಇದೆ. ಅದು ಯಥಾಸ್ಥಿತಿ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಎಲ್ಲ ಕಾರ್ಯಕ್ರಮಗಳನ್ನು ಜರುಗುತ್ತೆ. ಆದರೆ ಬದಲಾವಣೆ ಆಗಿರೋದು ಭಕ್ತರ ಅನುಕೂಲಕ್ಕಾಗಿ ಇದೊಂದು ಎರಡು ದಿನಗಳ ಬೆಟ್ಟ ಹತ್ತಿ ತಾಯಿಯ ದೇವಿರಮ್ಮನವರ ದರ್ಶನಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ವಿ.
ಸಿದ್ಧತೆ ಎಲ್ಲ ಹೇಗಿದೆ ಸರ್?
ಎಲ್ಲ ಸಕಲ ಸಿದ್ಧತೆಗಳನ್ನು ಈಗಾಗಲೇ ಮಾಡ್ಕೊಂಡಿದ್ದೀವಿ. ಕೆಲವು ಕಡೆ ರೈಲಿಂಗ್ಸು ಕಟ್ಟಾಗಿತ್ತು, ಅಂಥ ಕಡೆಗೆಲ್ಲ ರೋಪೆಲ್ಲ ಹಾಕಿ ಎಲ್ಲ ಸಿದ್ಧತೆ ಮಾಡ್ಕೊಂಡಿದ್ದೀವಿ. ಆಮೇಲೆ ಎಲ್ಲಿ ತುಂಬ ಜಾರತ್ತೆ ಅಂಥ ಕಡೆ ಸ್ವಲ್ಪ ಮೆಟ್ಲುಗಳನ್ನು ಅಂದರೆ ಮಣ್ಣು ಮಣ್ಣಿಂದನೇ ಇದು ಮಾಡಿ, ಅಂದರೆ ಯಾವುದೇ ಈಗ ಮಳೆ ಬರ್ತಿರೋದ್ರಿಂದ ಯಾವುದೇ ಥರದ್ದು ಬೇರೆ ಥರ ಸಿದ್ಧತೆ ಮಾಡ್ಕೊಳಕ್ಕೆ ಆಗ್ತಾಯಿಲ್ಲ. ಹಾಗಾಗಿ ರಾತ್ರಿ ಟೈಮು ಆದಷ್ಟು ಹತ್ತೋದು ಬೇಡ ಅಂಥೇಳಿ ನಾವು ತಡೆ ಹಿಡ್ದಿದ್ದೀವಿ. ಈಗ
ಸರ್, ಇವಾಗ ಎರಡು ದಿವಸ ಆಗಿರೋದ್ರಿಂದ ಭಕ್ತರ ಸಂಖ್ಯೆಯಲ್ಲಿ ತುಂಬ ಹೆಚ್ಚಳ ಆಗೋ ಸಾಧ್ಯತೆ ಏನಾದ್ರು ಇದೆಯಾ ಅಂತ?
ಏನು ಅಂದರೆ ಮುಂಚೆ ಒಂದೇ ದಿನ ಹತ್ತದ್ರಿಂದ ನಮಗೆ ನೂಕು ನುಗ್ಲು, ಕಾಲು ತುಳಿತ ಇದೆಲ್ಲ ಸ್ವಲ್ಪ ಆಗ್ತಾಯಿತ್ತು. ಹಾಗಾಗಿ ಎರಡು ದಿನ ಆಗಿರೋದ್ರಿಂದ ಸ್ವಲ್ಪ ನೂಕು ನುಗ್ಲೆಲ್ಲ ಸ್ವಲ್ಪ ಕಮ್ಮಿ ಆಗುತ್ತೆ ಅಂಥೇಳಿ ನಾವು ಅಂದ್ಕೊಂಡಿದ್ದೀವಿ. ಮತ್ತು ರಾತ್ರಿ ಹತ್ತ ಏನು ಹೋಗ್ತಾಯಿದ್ರು ಅದು ಬೆಳಗ್ಗೆ ಒಂಬತ್ತು ಗಂಟೆಯಿಂದನೇ ಶುರು ಆಗೋದ್ರಿಂದ ಸ್ವಲ್ಪ ನೂಕು ನುಗ್ಲೆಲ್ಲ ಕಮ್ಮಿ ಆಗುತ್ತೆ ಅಂಥೇಳಿ ನಮ್ಮ ಭಾವನೆ ಇದೆ.
ಕಳೆದ ಬಾರಿ ಎಷ್ಟು ಜನ ಇದ್ದೀರಾ ಸರ್ ನೀವು?
ಕಳೆದ ಬಾರಿ ಒಂದು ನಲವತ್ತರಿಂದ ಐವತ್ತು ಸಾವಿರ ಜನ ಹೋಗಿ ಬಂದಿರ್ಬೋದು. ಈ ವರ್ಷವೂ ಮಳೆ ಇಲ್ಲ ಅಂದರೆ ಅಷ್ಟೇ ಆಗುತ್ತೆ. ಮಳೆ ಬಂದರೆ ಸ್ವಲ್ಪ ಕಮ್ಮಿ ಆಗ್ಬೋದು ಅಂಥೇಳಿ ನಮ್ಮದು ನಿರೀಕ್ಷೆ ಇದೆ. ಏಕೆಂದರೆ ಈಗಾಗಲೇ ನೋಡಿ ಮೋಡ, ಇವತ್ತೂ ಕೂಡ ಮೋಡ ಜಾಸ್ತಿ ಆಗ್ತದೆ. ಮಳೆ ಪ್ರತಿ ದಿನ ಸಂಜೆ ಆದ ತಕ್ಷಣವೇ ಮಳೆ ಬ ಮಳೆ ಬರ್ತಾ ಇದೆ ಇಲ್ಲಿ. ನೈಟು ಕೂಡ ಹಿಂಗೆ ಹತ್ತುವಾಗಲೇ ಮಳೆ ಬಂದು ಗುಡುಗು ಮಿಂಚು ಅಂಥೇಳಿ ಶುರು ಆಗಿಬಿಟ್ರೆ ಭಕ್ತ ಬಂದಂಥ ಭಕ್ತರಿಗೆ ತುಂಬಾ ತೊಂದರೆ ಆಗುತ್ತೆ. ಹಾಗಾಗಿ ನಾವು ಸ್ವಲ್ಪ ಬದಲಾವಣೆಗಳನ್ನು ಮಾಡ್ಕೊತಾ ಇದ್ದೀವಿ.
ಓಕೆ.